ಎಲ್ಲರಿಗೂ Crack SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸೊ ಯಾರ್ಯಾರು ಹೊಸಬರಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಸೊ ತುಂಬ ಉಪಯುಕ್ತವಾದಂಥ ವಿಡಿಯೋ. ಸೊ ಹೆಚ್ಚಿನ ವಿವರಣೆಯೊಂದಿಗೆ current affairs. So June 28, 29 ಮತ್ತು 30ರ current affairs ಬಗ್ಗೆ ಕ್ಲಾಸ್ ನೋಡೋಣ ಇವತ್ತು. ಸೊ ದೈನಂದಿನ ಪ್ರಚಲಿತ ಘಟನೆಗಳ ರಸಪ್ರಶ್ನೆಗಳ ಬಗ್ಗೆ ಕ್ಲಾಸ್ ನಡೆಯುತ್ತೆ, ಹಾಗಾಗಿ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಪ್ರಶ್ನೆಗಳನ್ನ ನೋಡೋಣ. K6 hypersonic ಜಲಾಂತರ್ಗಾಮಿ ಉಡಾವಣಾ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಆಪ್ಷನ್ ಎ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ. ಆಪ್ಷನ್ ಬಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದರೆ DRDO. Option C Bharat Dynamics Limited ಅಂದರೆ BDL. Option D Hindustan Aeronautics Limited HAL. So ಇದು ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ಬಿ ಸರಿಯಾದ ಉತ್ತರ, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಹೆಚ್ಚಿನ ವಿವರಣೆ ನೋಡೋಣ. ಇತ್ತೀಚೆಗೆ ಭಾರತವು ಕಾರ್ಯತಂತ್ರದ ತಡೆಗಟ್ಟುವಿಕೆ ಮತ್ತು ನೌಕಾಶಕ್ತಿಯನ್ನು ಬಲಪಡಿಸಲು K6 hypersonic ಜಲಾಂತರ್ಗಾಮಿ ಉಡಾವಣಾ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸುತ್ತಿದೆ. ಇದನ್ನು ಹೈದರಾಬಾದ್ನಲ್ಲಿರುವ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ ಸುಧಾರಿತ ನೌಕಾ ವ್ಯವಸ್ಥೆಗಳ ಪ್ರಯೋಗಾಲಯವು ಅಭಿವೃದ್ಧಿಪಡಿಸುತ್ತಿದೆ. K6 ಅನ್ನು ಭಾರತೀಯ ನೌಕಾಪಡೆಯ ಅರಿಹಂತ್ ವರ್ಗಕ್ಕಿಂತ ದೊಡ್ಡದಾದ ಸುಧಾರಿತ S5 ವರ್ಗದ SSBNಗಳಲ್ಲಿ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿಗಳನ್ನು ನಿಯೋಜಿಸಲಾಗುವುದು. ನೆಕ್ಸ್ಟ್ ಕ್ವಶನ್, ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Option A Karnataka, option B Kerala, option C Tamil Nadu, option D Maharashtra. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಸೊ ಇದರ ಬಗ್ಗೆ ವಿವರಣೆ ನೋಡೋಣ. ಇತ್ತೀಚೆಗೆ ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯದಲ್ಲಿ ಒಂದು ಹುಲಿ ಮತ್ತು ಅದರ 4 ಮರಿಗಳು ಸತ್ತಿರುವುದು ಕಂಡುಬಂದಿದೆ. ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯವು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಇದು ಬಿಳಿಗಿರಿ ರಂಗನಾಥ ದೇವಾಲಯ ಹುಲಿ ಅಭಯಾರಣ್ಯ, ಸತ್ಯಮಂಗಲಂ ಹುಲಿ ಅಭಯಾರಣ್ಯ ಮತ್ತು ಕಾವೇರಿ ವನ್ಯಜೀವಿ ಅಭಯಾರಣ್ಯಕ್ಕೆ ಸಂಪರ್ಕ ಹೊಂದಿದೆ. ಇಲ್ಲಿನ ಕಾಡುಗಳು ಮುಖ್ಯವಾಗಿ ಒಣಪತನಶೀಲವಾಗಿದ್ದು, ಕೆಲವು ತೇವಾಂಶ ಉಳಪತನಶೀಲ ಅರೆ ನಿತ್ಯ ಹರಿದ್ವರ್ಣ, ನಿತ್ಯ ಹರಿದ್ವರ್ಣ ಮತ್ತು ಶೋಲಾ ಕಾಡುಗಳ ವಿಭಿನ್ನ ಎತ್ತರಗಳಲ್ಲಿವೆ.
ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ PDFಗಳು ಕೂಡ ಲಭ್ಯವಿದೆ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಯಾವುದೇ ಪರೀಕ್ಷೆ ತಯಾರಿ ನಡೆಸುತ್ತದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ PDFಗಳು ಕೂಡ ಲಭ್ಯವಿದೆ with current affairs.
Next question. So ಹೆಚ್ಚಿನ ವಿವರಣೆ ಇರುತ್ತಲ್ಲ, ಅದರಲ್ಲಿ ಕೆಲವೊಂದು ಪಾಯಿಂಟ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿಂದ ಒಂದೊಂದು ಸಾರಿ ಪ್ರಶ್ನೆಗಳನ್ನು ಕೇಳಿಬಿಡ್ತಾರೆ. ಸೊ ಹಾಗಾಗಿ ವಿವರಣೆಯನ್ನು ಸ್ವಲ್ಪ ಗಮನದಲ್ಲಿಟ್ಕೊಂಡು ನೋಡಿ. ನೆಕ್ಸ್ಟ್ ಕ್ವಶನ್,
ಭಾರತದ ರಿಜಿಸ್ಟರ್ ಜನರಲ್ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಎ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಆಪ್ಷನ್ ಬಿ ರಕ್ಷಣಾ ಸಚಿವಾಲಯ, ಆಪ್ಷನ್ ಸಿ ಕಾನೂನು ಮತ್ತು ನ್ಯಾಯ ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ ಡಿ ಗೃಹ ಸಚಿವಾಲಯ. ಹೆಚ್ಚಿನ ವಿವರಣೆ ನೋಡೋಣ. ಇತ್ತೀಚೆಗೆ ಭಾರತದ ರಿಜಿಸ್ಟರ್ ಜನರಲ್ ಎಲ್ಲ ರಾಜ್ಯಗಳು ತಾಯಂದಿರು ಆಸ್ಪತ್ರೆಗಳಿಂದ, ವಿಶೇಷವಾಗಿ ಸರ್ಕಾರಿ ಆಸ್ಪತ್ರೆಗಳಿಂದ ಬಿಡುಗಡೆಯಾಗುವ ಮೊದಲು ನವಜಾತ ಶಿಶುಗಳ ಜನನ ಪ್ರಮಾಣ ಪತ್ರಗಳನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಬೇಕೆಂದು ಕೇಳಿಕೊಂಡರು. ಭಾರತದ ರಿಜಿಸ್ಟರ್ ಜನರಲ್ ಅನ್ನು ಗೃಹ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾಯಿತು ಮತ್ತು ಅವರು ಭಾರತದ ಜನಗಣತಿ ಆಯುಕ್ತರು ಆಗಿದ್ದಾರೆ. ಭಾರತದ ರಿಜಿಸ್ಟರ್ ಜನರಲ್ ಮುಖ್ಯವಾಗಿ ಜನಸಂಖ್ಯೆ ಗಾತ್ರ, ಬೆಳವಣಿಗೆ ಮತ್ತು ವಿತರಣೆಯ ಡೇಟಾವನ್ನು ಸಂಗ್ರಹಿಸುತ್ತಾರೆ. ನೆಕ್ಸ್ಟ್ ಕ್ವಶನ್, ಭಾರತೀಯ ಕರಾವಳಿ ಕಾವಲು ಪಡೆಯ 8 FPV ಯೋಜನೆ ಅಡಿಯಲ್ಲಿ ಸೇರ್ಪಡೆಗೊಂಡ ಮೊದಲ ಫಾಸ್ಟ್ ಪೆಟ್ರೋಲ್ ವೆಸಲ್ ಹೆಸರೇನು? Option A Shaurya fast patrol vessel, option B Vikram fast patrol vessel, option C Adamya fast patrol vessel, option D Prahar fast patrol vessel. So ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ ಅದಮ್ಯ ಫಾಸ್ಟ್ ಪೆಟ್ರೋಲ್ ಹಡಗು. ವಿವರಣೆ ನೋಡೋಣ. ಇತ್ತೀಚೆಗೆ ಗೋವಾ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿನ 8 ಫಾಸ್ಟ್ ಪೆಟ್ರೋಲ್ ಹಡಗು ಯೋಜನೆಯ ಅಡಿಯಲ್ಲಿ ಮೊದಲ ಫಾಸ್ಟ್ ಪೆಟ್ರೋಲ್ ಹಡಗು ಅದಮ್ಯವನ್ನು ಗೋವಾದಲ್ಲಿ ಭಾರತೀಯ ಕರಾವಳಿ ಕಾವಲು ಪಡೆಗೆ ಸೇರಿಸಲಾಯಿತು. ಪ್ರತಿಷ್ಠಿತ 8 ಫಾಸ್ಟ್ ಪೆಟ್ರೋಲ್ ಹಡಗು ಯೋಜನೆಯ ಅಡಿಯಲ್ಲಿ ಗೋವಾ ಶಿಪ್ಯಾರ್ಡ್ ಲಿಮಿಟೆಡ್ ನಿರ್ವಹಿಸುತ್ತಿರುವ 8 ಹಡಗುಗಳಲ್ಲಿ ಅದಮ್ಯ ಮೊದಲನೆಯದು. ಇದು ಸಮುದ್ರದಲ್ಲಿ ಉತ್ತಮ ಕುಶಲತೆ ಮತ್ತು ನಮ್ಯತೆಗಾಗಿ ನಿಯಂತ್ರಿಸಬಹುದಾದ ಪಿಚ್ ಪ್ರೊಪೆಲ್ಲರ್ಗಳು ಮತ್ತು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಗೇರ್ ಬಾಕ್ಸ್ಗಳನ್ನು ಹೊಂದಿದೆ. ಅದಮ್ಯ ಭಾರತದ ಬೆಳೆಯುತ್ತಿರುವ ಹಡಗು ನಿರ್ಮಾಣ ಶಕ್ತಿಯನ್ನು ತೋರಿಸುತ್ತದೆ ಮತ್ತು ಸ್ವಾವಲಂಬಿ ಭಾರತದ ಆತ್ಮ ನಿರ್ಭರ್ ಭಾರತ್ ದೃಷ್ಟಿಕೋನವನ್ನು ಬೆಂಬಲಿಸುತ್ತದೆ.
ನೆಕ್ಸ್ಟ್ ಕ್ವಶನ್ ನೋಡಿ. ಭಾರತದ ಮೊದಲ ಹಸಿರು ದತ್ತಾಂಶ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗುತ್ತಿದೆ? Option A Ghaziabad, Uttar Pradesh. Option B Indore, Madhya Pradesh. Option C Jaisalmer, Rajasthan. Option D Sonipat, Haryana. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಘಜಿಯಾಬಾದ್, ಉತ್ತರ ಪ್ರದೇಶ್. ಹೆಚ್ಚಿನ ವಿವರಣೆ ನೋಡೋಣ. ವಿವರಣೆ: ಇತ್ತೀಚೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್ ಅವರು ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಸಾಯಿಬಾಬಾದಲ್ಲಿ ಭಾರತದ ಮೊದಲ ಹಸಿರು ದತ್ತಾಂಶ ಕೇಂದ್ರಕ್ಕೆ ಅಡಿಪಾಯ ಹಾಕಿದರು. ಈ ಯೋಜನೆಯು ಸುಮಾರು 1,000 ಕೋಟಿ ಮೌಲ್ಯದಾಗಿದೆ ಮತ್ತು ಸುಧಾರಿತ ಇಂಧನ ಸಮರ್ಥ ಮತ್ತು ಪರಿಸರ ಸ್ನೇಹಿ ವ್ಯವಸ್ಥೆಗಳೊಂದಿಗೆ 30 ಮೆಗಾವ್ಯಾಟ್ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಹಸಿರು ದತ್ತಾಂಶ ಕೇಂದ್ರವು 30 ಮೆಗಾವ್ಯಾಟ್ ಸಾಮರ್ಥ್ಯ, ಇಂಧನ ಸಾಮರ್ಥ್ಯದ ವಿನ್ಯಾಸ, ನವೀಕರಿಸಬಹುದಾದ ಇಂಧನ ಬಳಕೆ ಮತ್ತು ಮಳೆ ನೀರು ಕೊಯ್ಲು ಮತ್ತು ಸ್ಮಾರ್ಟ್ ಕೂಲಿಂಗ್ನಂತಹ ಪರಿಸರ ಸ್ನೇಹಿ ವ್ಯವಸ್ಥೆಗಳನ್ನು ಹೊಂದಿರುತ್ತದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ನುವಗಿಟುಕ್ ಗ್ರೀನ್ ಸ್ಟೋನ್ ಬೆಲ್ಟ್ ಯಾವ ದೇಶದಲ್ಲಿದೆ? Option A Canada, option B Australia, option C Japan, option D China. So ಸರಿಯಾದ ಉತ್ತರ ಆಪ್ಷನ್ ಎ ಕೆನಡಾ. ಹೆಚ್ಚಿನ ವಿವರಣೆ ನೋಡೋಣ. ಇತ್ತೀಚೆಗೆ ವಿಜ್ಞಾನಿಗಳು ನುವಾಗಿಟುಕ್ ಗ್ರೀನ್ ಸ್ಟೋನ್ ಬೆಲ್ಟ್ನ ಬಂಡೆಗಳು ಎರಡು ವಿಕಿರಣಶೀಲ ಡೇಟಿಂಗ್ ವಿಧಾನಗಳನ್ನು ಬಳಸಿಕೊಂಡು ಸುಮಾರು 4.16 ಶತಕೋಟಿ ವರ್ಷಗಳಷ್ಟು ಹಳೆಯ ಎಂದು ದೃಢಪಡಿಸಿದರು. ನುವಾಗಿಟುಕ್ ಗ್ರೀನ್ ಸ್ಟೋನ್ ಬೆಲ್ಟ್ ಕೆನಡಾದ ಕ್ವಿಬೆಕ್ನಲ್ಲಿರುವ ಹಡ್ಸನ್ ಕೊಲ್ಲಿಯ ಪೂರ್ವ ತೀರದಲ್ಲಿ. ಇದು ಪ್ರಾಚೀನ ಶಿಲಾ ರಚನೆಗಳಿಗೆ ಹೆಸರುವಾಸಿಯಾಗಿದೆ. ಈ ಬಂಡೆಗಳು ಭೂಮಿಯ ಮೇಲಿನ ಅತ್ಯಂತ ಹಳೆಯದಾಗಿರಬಹುದು. ಇದು ಸುಮಾರು 4 ಶತಕೋಟಿ ವರ್ಷಗಳಷ್ಟು ಹಳೆಯದಾದ ಅಕಾಸ್ಟಾ ಗ್ನೀಸ್ ಸಂಕೀರ್ಣಕ್ಕೆ ಪ್ರತಿಸ್ಪರ್ಧಿಯಾಗಿದೆ. ರೇಡಿಯೋಮೆಟ್ರಿಕ್ ಡೇಟಿಂಗ್ ಶಿಲಾ ವಯಸ್ಸನ್ನು ಅಂದಾಜು ಮಾಡಲು ವಿಕಿರಣಶೀಲ ಕೊಳೆತವನ್ನು ಪತ್ತೆಹಚ್ಚಲು ಸಹಾಯ ಮಾಡುತ್ತದೆ. ಭೂಮಿಯ ಆರಂಭಿಕ ಇತಿಹಾಸದ ಹೆಚ್ಚಿನ ಬಂಡೆಗಳು ನಾಶವಾದವು, ಈ ಮಾದರಿಗಳನ್ನು ಅಪರೂಪವಾಗಿಸಿತು. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಅಂಕಿಅಂಶ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? Option A June 27, option B June 28, option C June 29, option D June 30. ಸರಿಯಾದ ಉತ್ತರ ಆಪ್ಷನ್ ಸಿ June 29. ಹೆಚ್ಚಿನ ವಿವರಣೆ.
ರಾಷ್ಟ್ರೀಯ ಅಂಕಿಅಂಶ ದಿನವನ್ನು ಪ್ರತಿ ವರ್ಷ Jun 29ರಂದು ಆಚರಿಸಲಾಗುತ್ತದೆ. ಅಂಕಿಅಂಶ ಮತ್ತು ಆರ್ಥಿಕ ಯೋಜನೆಯಲ್ಲಿ ಪ್ರವರ್ತಕರಾದ ಪ್ರೊಫೆಸರ್ ಪ್ರಶಾಂತ್ ಚಂದ್ರ ಮಹಲ್ನೋಬಿಸ್ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಅಂಕಿಅಂಶ ದಿನ ಸೂಚಿಸುತ್ತದೆ. ರಾಷ್ಟ್ರೀಯ ಅಭಿವೃದ್ಧಿಗಾಗಿ ಸಾಮಾಜಿಕ ಆರ್ಥಿಕ ಯೋಜನೆಯಲ್ಲಿ ಅಂಕಿಅಂಶಗಳ ಪಾತ್ರದ ಬಗ್ಗೆ ಯುವಕರಲ್ಲಿ ಜಾಗೃತಿ ಮೂಡಿಸುವುದು ಇದರ ಗುರಿಯಾಗಿದೆ. 2025ರ ಥೀಮ್ 75 ವರ್ಷಗಳ ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಎಂಬುದು ಪುರಾವೆ ಆಧಾರಿತ ಆಡಳಿತದಲ್ಲಿ ಅದರ ಪಾತ್ರವನ್ನು ಆಚರಿಸುವುದು. ಥೀಮ್ ಕೂಡ ತುಂಬ ಕೇಳ್ತಾರೆ ಪರೀಕ್ಷೆಗಳಲ್ಲಿ. ನೆಕ್ಸ್ಟ್ ಕ್ವಶನ್, ಖರೈ ಒಂಟೆ ಯಾವ ರಾಜ್ಯಕ್ಕೆ ಸ್ಥಳೀಯವಾಗಿದೆ? Option A Gujarat, option B Rajasthan, option C Madhya Pradesh, option D Haryana. So ಇದು ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಹೆಚ್ಚಿನ ವಿವರಣೆ ನೋಡೋಣ. ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿಯ ಆದೇಶಗಳ ಹೊರತಾಗಿಯೂ ಅಕ್ರಮ ಉಪ್ಪಿನ ಅಡಿಕೆಗಳು ಮತ್ತು ತೊರೆಗಳ ಅತಿಕ್ರಮಣವು ಕಚ್ನ ಖರೈ ಒಂಟೆಗಳಿಗೆ ಇನ್ನೂ ಬೆದರಿಕೆಯನ್ನುಂಟು ಮಾಡುತ್ತದೆ. ಖರೈ ಒಂಟೆ ಗುಜರಾತ್ಗೆ ಸ್ಥಳೀಯವಾಗಿದ್ದು ಅದರ ಹೆಸರನ್ನು ಖಾರಾ ಎಂಬ ಹೆಸರಿನಿಂದ ಪಡೆಯಲಾಗಿದೆ. ಅಂದು ಉಪ್ಪು ನೀರು, ಮರುಭೂಮಿ ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಬದುಕುವ ಸಾಮರ್ಥ್ಯವನ್ನು ತೋರಿಸುತ್ತದೆ. ಮ್ಯಾಂಗ್ರೋವ್ ಮೇಯಲು ಆಳ ಸಮುದ್ರದಲ್ಲಿ 3 ಕಿಲೋಮೀಟರ್ಗಳಿಗಿಂತ ಹೆಚ್ಚು ಈಜುವುದು ವಿಶಿಷ್ಟವಾಗಿದೆ. International Union for Conservation of Nature ಅವುಗಳನ್ನು ಅಳಿವಿನಂಚಿನಲ್ಲಿರುವಂತೆ ವರ್ಗೀಕರಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಹೆಸರುಗತ್ತೆ ಬ್ಯಾಂಕ್ ಖಾತೆಗಳನ್ನು ಒಳಗೊಂಡ ಸೈಬರ್ ಅಪರಾಧವನ್ನು ಎದುರಿಸಲು ಸಿಬಿಐ ಪ್ರಾರಂಭಿಸಿದ ಕಾರ್ಯಾಚರಣೆಯ ಹೆಸರೇನು? Option A Operation Cyber Shield, option B Operation Chakra 5, option C Operation Digital Strike, option D Operation SafeNet. So ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಆಪರೇಷನ್ ಚಕ್ರ 5. ಹೆಚ್ಚಿನ ವಿವರಣೆ. ಸೈಬರ್ ಅಪರಾಧ ಮತ್ತು ಡಿಜಿಟಲ್ ಬಂಧನ ಹಗರಣಗಳ ವಿರುದ್ಧದ ಪ್ರಮುಖ ಕ್ರಮವಾಗಿ ಕೇಂದ್ರ ತನಿಖಾ ದಳ ಅಂದರೆ ಸಿಬಿಐ ಆಪರೇಷನ್ ಚಕ್ರ 5 ಅಡಿಯಲ್ಲಿ ರಾಜಸ್ಥಾನ್, ದೆಹಲಿ, ಹರಿಯಾಣ, ಉತ್ತರಾಖಂಡ ಮತ್ತು ಉತ್ತರ ಪ್ರದೇಶದಾದ್ಯಂತ 42 ಸ್ಥಳಗಳಲ್ಲಿ ಶೋಧ ನಡೆಸಿತು. ದೇಶಾದ್ಯಂತ 700ಕ್ಕೂ ಹೆಚ್ಚು ಬ್ಯಾಂಕ್ ಶಾಖೆಗಳು ಸರಿಯಾದ ನೋ your customer ಪರಿಶೀಲನೆಗಳು ಅಥವಾ ಅಪಾಯದ ಮೌಲ್ಯಮಾಪನವಿಲ್ಲದೆ ಸುಮಾರು 8.5 ಲಕ್ಷ ಮೂಲ ಖಾತೆಗಳನ್ನು ತೆರೆದಿರುವುದು ತನಿಖೆಯಲ್ಲಿ ಕಂಡುಬಂದಿದೆ. ಆಪರೇಷನ್ ಚಕ್ರವಿ ಅನ್ನು ಸಿಬಿಐ ಪ್ರಾರಂಭಿಸಿತು. ಡಿಜಿಟಲ್ ಬಂಧನಗಳು, ಆನ್ಲೈನ್ ಹಣಕಾಸು ವಂಚನೆಗಳು, ಡೇಟಾ ಕಳ್ಳತನ ಮತ್ತು ಅನುಕರಣೆಯಲ್ಲಿ ಭಾಗಿಯಾಗಿರುವ ಅಂತಾರಾಷ್ಟ್ರೀಯ ಸೈಬರ್ ಅಪರಾಧ ಜಾಲಗಳನ್ನು ಎದುರಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಸೊ ಸ್ನೇಹಿತರೆ, ಡೈಲಿ ಇದೇ ರೀತಿ ಕ್ಲಾಸಸ್ ನಡೆಯುತ್ತೆ. ಇನ್ಮೇಲೆ ದಯವಿಟ್ಟು ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 2025ರ ಮಹಿಳಾ ಹಾಕಿ ಇಂಡಿಯಾ ಮಾಸ್ಟರ್ಸ್ ಕಪ್ಪನ್ನು ಯಾವ ರಾಜ್ಯ ಗೆದ್ದಿದೆ? Option A Punjab, option B Bihar, option C Odisha, option D Maharashtra. So ಇದು ಸರಿಯಾದ ಉತ್ತರ ಆಪ್ಷನ್ ಸಿ ಒಡಿಸ್ಸಾ. ಹೆಚ್ಚಿನ ವಿವರಣೆ. ಮೊದಲ ಹಾಕಿ ಇಂಡಿಯಾ ಮಾಸ್ಟರ್ಸ್ ಕಪ್ 2025 ತಮಿಳುನಾಡಿನ ಚೆನ್ನೈನಲ್ಲಿರುವ ಮೇಯರ್ ರಾಧಾಕೃಷ್ಣನ್ ಹಾಕಿ ಕ್ರೀಡಾಂಗಣದಲ್ಲಿ ನಡೆಯಿತು. ಒಡಿಶಾ ಮಹಿಳೆಯರ ಹಾಕಿ ಅಸೋಸಿಯೇಷನ್ ತಂಡವು ರಂಜಿತಾ ಬೇಕ್ ಅವರ ಗೆಲುವಿನ ಗೋಲಿನೊಂದಿಗೆ ಫೈನಲ್ನಲ್ಲಿ ಹಾಕಿ ಪಂಜಾಬನ್ನು 1-0 ಗೋಲುಗಳಿಂದ ಸೋಲಿಸಿ ಚಾಂಪಿಯನ್ ಆಯಿತು. ತಮಿಳುನಾಡು ಪುರುಷರ ಹಾಕಿ ಘಟಕವು ಹಾಕಿ ಮಹಾರಾಷ್ಟ್ರವನ್ನು 5-0 ಗೋಲುಗಳಿಂದ ಸೋಲಿಸುವ ಮೂಲಕ ಪುರುಷರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಹಾಕಿ ಹರಿಯಾಣವು ತಮಿಳುನಾಡಿನ ಹಾಕಿ ಘಟಕವನ್ನು ಸೋಲಿಸುವ ಮೂಲಕ ಮಹಿಳಾ ವಿಭಾಗದಲ್ಲಿ ಕಂಚಿನ ಪದಕವನ್ನು ಗೆದ್ದಿತು. ಸೊ ಸ್ನೇಹಿತರಿಗೆ, ಇವತ್ತಿನ ಕರೆಂಟ್ ಅಫೇರ್ಸ್ದು ಇಷ್ಟು ಕ್ಲಾಸ್ ಆಗಿರುತ್ತೆ. ಸೊ ನಾಳೆ current affairs ಕ್ಲಾಸ್ ಜೊತೆ ಸಿಗ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.